ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರು ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 9740666916 ಮತ್ತು 7795845995. ಮನೆಗಳ ಬಳಿ ಬರುವ ನಗರಸಭೆ ವಾಹನಗಳಿಗೆ ವಿಂಗಡಿಸಿದ ತ್ಯಾಜ್ಯ ನೀಡಲು ಪೌರಾಯುಕ್ತ ಜಿ.ಎನ್.ಚಲಪತಿ ಮನವಿ. ಯಾವುದೇ ಸಾರ್ವಜನಿಕ ಸ್ಥಳಗಳು, ಖಾಸಗಿ ಜಾಗಗಳು ಕಸ ಹಾಕಬಾರದು. ವಾಹನಗಳಿಂದ ಕಸ ಎಸೆಯಬಾರದು. ನಿಷೇಧಿತ ಪ್ಲಾಸ್ಟಿಕ್ ಚೀಲ ವಸ್ತುಗಳನ್ನು ಮಾರಾಟ ಮತ್ತು ಬಳಕೆ ಮಾಡಬಾರದು. ಕಸ ಸಂಗ್ರಹಿಸುವ ವಾಹನವು ಬರುವ ವೇಳೆಯಲ್ಲಿ ಸಾರ್ವಜನಿಕರು ಕಸ ನೀಡಬೇಕು. ಮನೆಯಲ್ಲಿ ಇಲ್ಲದಿದ್ದರೆ ಕಸದ ಬುಟ್ಟಿಗಳನ್ನು ಯಾವ ಪ್ರಾಣಿಗಳಿಗೂ ಎಟುಕದಂತೆ ಸುರಕ್ಷಿತ ಸ್ಥಳದಲ್ಲಿ ಇರಿಸಿ, ಮುಂಚಿತವಾಗಿ ಸಂಬಂಧಪಟ್ಟ ಪೌರ ಕಾರ್ಮಿಕರಿಗೆ ಮಾಹಿತಿ ನೀಡುವಂತೆ ಚಿಂತಾಮಣಿ ನಗರಸಭೆ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಮನವಿ ಮಾಡಿದರು. ಇಂದು ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ವಾರ್ಡಿನ ನಗರಸಭಾ ಸದಸ್ಯರಾದ ಆಶಿಯಾ ನಾಸ್ಕೋಮ್ ಸಾದಿಕ್ ಪಾಷಾ, ಪೌರಾಯುಕ್ತರಾದ ಜಿ.ಎನ್.ಚಲಪತಿ, ಆರೋಗ್ಯಾಧಿಕಾರಿ ಆರತಿ ನೇತೃತ್ವದ ಅಧಿಕಾರಿಗಳ ತಂಡ ನಗರದ 29ನೇ ವಾರ್ಡಿನ ನಿವಾಸಿಗಳ ಮನೆ ಮನೆಗೆ ತೆರಳಿ ತಮ್ಮ ಮನೆಗಳ ಬಳಿ ಬರುವ ನಗರಸಭೆಯ ವಾಹನಗಳಿಗೆ ವಿಂಗಡಣೆ ಮಾಡಿದ ಕಸವನ್ನು ನೀಡುವ ಬಗ್ಗೆ ಮನವಿ ಮಾಡಿದಲ್ಲದೆ ಮನೆ ಮನೆಗೆ ಕರಪತ್ರವನ್ನು ಸಹ ವಿತರಣೆ ಮಾಡಿದರು. ಘನತ್ಯಾಜ್ಯವನ್ನು ಹಸಿ ಮತ್ತು ಒಣಕಸವಾಗಿ ವಿಂಗಡಿಸಿ ನೀಡುವುದು ಹಾಗೂ ಒಣಕಸವನ್ನು ವಾರಕ್ಕೊಮ್ಮೆ ನೀಡುವುದು ಹಾಗೂ ವಿಂಗಡಿಸಿದ ಕಸವನ್ನು ನಿತ್ಯ ಮನೆಯ ಬಳಿಗೆ ಬರುವ ನಗರಸಭೆಯ ವಾಹನಗಳಿಗೆ ಇದನ್ನು ಪ್ರತ್ಯೇಕವಾಗಿ ನೀಡಬೇಕು. ಕಸವನ್ನು ಪ್ರತ್ಯೇಕಿಸದಿದ್ದರೆ ಅದನ್ನು ಸ್ವೀಕರಿಸುವುದಿಲ್ಲ ಎಂದ ಅವರು, ಕಸವನ್ನು ಎಲ್ಲೆಂದರಲ್ಲಿ ಬಿಸಾಡಿದರೆ ಹಾಗೂ ಎರಡು ವಿಧಗಳಲ್ಲಿ ವಿಂಗಡಿಸದಿದ್ದರೆ ದಂಡ ವಿಧಿಸಲಾಗುತ್ತದೆ. ನಿಯಮ ಪಾಲಿಸದಿದ್ದರೆ ಸಹ ದಂಡ ಮೊತ್ತವನ್ನು ಹೆಚ್ಚಿಸಲಾಗುತ್ತದೆ ಎಂದು ಪೌರಾಯುಕ್ತರು ಎಚ್ಚರಿಸಿದರು.
ಹಸಿ ಕಸ ಮತ್ತು ಒಣಕಸದ ಬಗ್ಗೆ ವಿವರಿಸಿದ ಪೌರಾಯುಕ್ತರು, ತರಕಾರಿ ತ್ಯಾಜ್ಯ, ಕೈತೋಟದ ತ್ಯಾಜ್ಯ, ತೆಂಗಿನ ಚಿಪ್ಪು, ಮೊಟ್ಟೆ ಚಿಪ್ಪು, ತೆಂಗಿನಕಾಯಿ ನಾರು, ಮೂಳೆ, ಮಾಂಸಾಹಾರ ತ್ಯಾಜ್ಯ, ಕೊಳೆತು ಹಾಳಾಗಿರುವ ಆಹಾರ ಪದಾರ್ಥ, ಮೀನಿನ ತ್ಯಾಜ್ಯ, ಕೋಳಿ ಪುಕ್ಕ, ಸತ್ತ ಜಿರಳೆ, ಹಲ್ಲಿ, ಒಣಗಿರುವ ಹೂ, ಹಣ್ಣಿನ ಸಿಪ್ಪೆ, ಬೀಜಗಳು, ಬಾಳೆ ಎಲೆ, ನೈಸರ್ಗಿಕ ನಾರಿನ ಪೊರಕೆ, ಕಾಫಿ, ಟೀ ಗಸಿ ಮತ್ತು ಇತ್ಯಾದಿ ಹಸಿ ಕಸವಾಗಿದೆ. ಕಾಗದ, ರಟ್ಟು, ಪ್ಲಾಸ್ಟಿಕ್, ಕೈಚೀಲ, ಹಾಲು, ಎಣ್ಣೆ, ಚಾಕ್ಲೇಟ್ ಕವರ್, ಒಡೆದ ಗಾಜಿನ ಚೂರುಗಳು, ಲೋಹದ ವಸ್ತುಗಳು, ಮರದ ವಸ್ತುಗಳು, ರಬ್ಬರ್ ಸೀಸೆಗಳು, ಬಟ್ಟೆ, ಚಪ್ಪಲಿ, ಎಲೆಕ್ಟ್ರಿಕಲ್ ವಸ್ತುಗಳು, ಮಾತ್ರೆ ಕವರ್, ಸ್ಯಾನಿಟರಿ ಮತ್ತು ಅಲಂಕಾರಿಕ ಕಂಟೈನರ್ಗಳು, ಬ್ಯಾಟ್ರಿಗಳು, ಬಲ್ಬ್ಗಳು, ಟ್ಯೂಬ್ಲೈಟ್ಗಳು, ಸ್ಯಾನಿಟರಿ ನ್ಯಾಪ್ಕಿನ್ಸ್, ಕೂದಲು ಬಟ್ಟೆಗಳು, ಇತರೆ ಒಣಕಸ ಎಂದು ಪೌರಾಯುಕ್ತರು ಮನೆಯ ನಿವಾಸಿಗಳು ವಿವರಿಸಿದರು. ಇನ್ನು ಹಾನಿಕಾರಕ ಕಸವಾದ ಡೈಪರ್ಗಳು, sanitary napkins, bandage, condom, tissue, ಔಷಧಿಗಳು, ಬಾಟಲ್ ಮತ್ತು ಸಿರಪ್, ಉಳಿದ ಔಷಧಿಗಳು, ಉಪಯೋಗಿಸಿದ ಸಿರಂಜು ಮತ್ತು ಬ್ಲೇಡ್, ಇ ವೇಸ್ಟ್, ಹಳೆಯ ಬ್ಯಾಟ್ರಿಗಳು, ವಿದ್ಯುತ್ ಉಪಕರಣಗಳು, ಟಿವಿ, ಫ್ರಿಡ್ಜ್, ಲ್ಯಾಪ್ಟಾಪ್ಗಳು, ಬಲ್ಬು, ಚಾರ್ಜರ್ ವೈರ್ಗಳು ಇತ್ಯಾದಿ ತ್ಯಾಜ್ಯವನ್ನು ವಿಂಗಡಿಸಿ ನಗರಸಭೆಯ ವಾಹನಗಳಿಗೆ ನೀಡುವಂತೆ ಅವರು ಕೋರಿದರು. ಮೊದಲ ಬಾರಿಯ ನಿಯಮ ಉಲ್ಲಂಘಿಸಿದವರಿಗೆ ಅಪರಾಧಕ್ಕೆ ತಕ್ಕಂತೆ 100ರಿಂದ 1000 ರೂವರೆಗೂ ದಂಡ ವಿಧಿಸಲಾಗುತ್ತದೆ. ಪುನರಾವರ್ತನೆಯಾದರೆ 200ರಿಂದ 500ರವರೆಗೂ ದಂಡ ವಿಧಿಸಲು ನಿಯಮ ಜಾರಿಗೊಳಿಸಿದೆ. ಇದನ್ನು ಜನರಿಗೆ ತಿಳಿಸುವ ನಿಟ್ಟಿನಲ್ಲಿ ಕಸವನ್ನು ಮೂಲದಲ್ಲೇ ಬೇರ್ಪಡಿಸುವ ವಿಧಾನದ ಹಾಗೂ ಯಾವ ನಿಯಮ ಉಲ್ಲಂಘನೆಗೆ ಎಷ್ಟು ದಂಡ ವಿಧಿಸಲಾಗುತ್ತದೆ ಎಂಬುದರ ಬಗ್ಗೆ ಪೌರಾಯುಕ್ತರು ವಿವರಿಸಿದರು. ನಮ್ಮ ನಡೆ ಸ್ವಚ್ಛತೆ ಕಡೆಗೆ, ನಮ್ಮ ಕಸ ನಮ್ಮ ಜವಾಬ್ದಾರಿಯಾಗಿದ್ದು, ಕಸದ ನಿರ್ವಹಣೆ ತಮ್ಮೆಲ್ಲರ ಮುಖ್ಯ ಜವಾಬ್ದಾರಿಯಾಗಿದ್ದು, ಪರಿಸರ ಸಂರಕ್ಷಣೆ, ಮರುಬಳಕೆ, ಆರೋಗ್ಯಕರ ಸ್ವಚ್ಛ ಪರಿಸರ ನಿರ್ಮಾಣ ಮಾಡಲು ಸಾರ್ವಜನಿಕರ ಸಹಕಾರ ಮುಖ್ಯವಾಗಿದ್ದು, ಕಸದ ಸರಿಯಾದ ನಿರ್ವಹಣೆ ಆರೋಗ್ಯಕರ ನಗರ ನಿರ್ಮಾಣಕ್ಕೆ ಸಹಕಾರಿಯಾಗುತ್ತದೆ. ಆದುದರಿಂದ ಸಾರ್ವಜನಿಕರು ಕಸಗಳನ್ನು ವಿಂಗಡಣೆ ಮಾಡಿ ಪ್ರತಿದಿನ ನಿಮ್ಮ ಮನೆಗಳ ಬಳಿ ಬರುವ ನಗರಸಭೆ ವಾಹನಗಳಿಗೆ ವಿಂಗಡಿಸಿದ ತ್ಯಾಜ್ಯವನ್ನು ಕಡ್ಡಾಯವಾಗಿ ನೀಡುವ ಮೂಲಕ ಚಿಂತಾಮಣಿ ನಗರವನ್ನು ಪ್ಲಾಸ್ಟಿಕ್ ಮುಕ್ತ, ಕಸಮುಕ್ತ ನಗರವನ್ನಾಗಿಸಲು ಸಹಕಾರ ನೀಡುವಂತೆ ಪೌರಾಯುಕ್ತರು ಮನವಿ ಮಾಡಿದರು.
पेनाल्टी डालते अब एक बार.
ರಸ್ತೆ
ಹೆಸರು ಮಿನಿಸ್ಟರ್. ಇನ್ಮೇಲೆ ರೋಡ್ಗೆ ಹಾಕ್ಬೇಡಿ ಕಸನ. ಗಾಡಿ ಬರುತ್ತೆ, ನೀವು ಗಾಡಿಗೆ ಹಾಕ್ಬೇಕು.
ಸೌಂಡ್ ಮಾಡ್ಕೊಂಡ್ ಬರ್ತದೆ, ಸೌಂಡ್ ಮಾಡ್ಕೊಂಡು.
ನೋಡ್ರಿ, ಈಗ ಸರಿಯಾಗಿ ನಮ್ಮ ಡ್ರೈವರ್ ನಂಬರ್ ಇದೆ. ಬರ್ಲಿಲ್ಲ ಅಂದ್ರೆ ಅವ್ನಿಗೆ ಫೋನ್ ಮಾಡ್ಬೇಕು.
ಫೋನ್ ಮಾಡಿ.
ಇಲ್ಲ ಅಂದ್ರೆ ನಮ್ಮ ಆಫೀಸ್ ಬಂದ್ರೆ ಫೋನ್ ಮಾಡಿ.
ಹಾಂ.
ಅಲ್ಲಿ ಇಲ್ಲಿ ಹಾಕೋದು ನನ್ನ ಕ್ಯಾಬಿನ್ ಐತೆ. ಕಚರಾ ಕಚ್ಚಾ ಕಚ್ಚಾ ಸುಕ್ಕ ದೋಬಿ ಎಲ್ಲ ಕಟ್ಕೋದೇನ.
ಏಯ್ ಸರ್, ಹಾ ನೋಡಮ್ಮ ಅಂತೆ, 24x7 ಅಂತೆ.
ಈ ಲೈಟ್ ಥ್ರೂನಾ? ಅದಿಲ್ಲ, ಅಲ್ಲ, ಅದಿಲ್ಲ, ಇದು ಮಾತ್ರ.
ಇದೆಲ್ಲ ಆನ್ಲೈನ್ ಒಂದೇ.
ಇದು ಕಸದ ಗಾಡಿ ಬರುತ್ತೆ.
ಕಸದ ಗಾಡಿದು.
ಹತ್ತು చేసి ఉంటాయా?
ನೀವು ಕಸದ ಗಾಡಿಗೆ ಇನ್ಮೇಲೆ ಸಪರೇಟ್ ಮಾಡಿ, ಹಸಿ ಕಸ ಒಣ ಕಸ ಸಪರೇಟ್ ಮಾಡಿ
వెళ్ళిపోతాయి.
ಕಚರಾ ಕಚರಾದಲ್ಲ ಸೊ.
ಕೊಡ್ಬೇಕು. ಬರ್ಲಿಲ್ಲ ಡ್ರೈವರ್ ನಂಬರ್ ಮಾಡಿ. ಇವನು ಬರ್ಲಿಲ್ಲ ನಮ್ಮ ಆಫೀಸ್ ಮಾಡಿ.
ಹಾಂ.
ಏನಮ್ಮ, ಇನ್ಮೇಲೆ ನೀವು ಗಾಡಿಗೆ ಹಾಕ್ಬೇಕು ಕಸನ, ಯಾವುದೇ ಕಾರಣಕ್ಕೂ ರೋಡ್ಗೆ ಹಾಕ್ಬಾರ್ದು. ಅಲ್ಲಲ್ಲ, ಕೆಲವ್ರು ಹಾಕ್ತಾ ಇದಾರೆ. ಏನಕ್ಕೆ?
ಎಲ್ಲ ಹಾಕ್ತಾರೆ, ಅಲ್ಲೇ ಹಾಕ್ತಾರೆ.
ಈಗ ಮಿನಿಸ್ಟ್ರು ಪ್ರತಿ ವಾರ್ಡ್ಗೆ ಒಂದು ಗಾಡಿ ಬಿಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಿಮ್ಮ ವಾರ್ಡ್ಗೂ ಗಾಡಿ ಬಿಟ್ಟಿದ್ದೀವಿ.
ಅಮ್ಮ ತಿಪ್ಪಣ್ಣ.
ಗಾಡಿ ಬರ್ತಾ ಇದೆಯಾ? ಎಷ್ಟು ದಿನಕ್ಕೆ ಒಂದ್ಸರಿ ಬರ್ತಾ ಇದೆ? ನೀರು ಎಷ್ಟು ದಿನಕ್ಕೆ ಒಂದ್ಸರಿ ಬರುತ್ತೆ? ಲೈಟ್ ಯಾಕೆ ಆಫ್ ಮಾಡಲ್ಲ
ಸ್ವಿಚ್ ಇಲ್ಲ ಅದಕ್ಕೆ.
ಅದಕ್ಕೆ ಮೈನ್ ಸ್ವಿಚ್ ಇಲ್ಲಪ್ಪ.
ಇದು
ಡೈರೆಕ್ಟ್.
ಗಾಡಿಗಳಿರ್ಲಿಲ್ಲ ಮೊದಲು. ಗಾಡಿಗಳು ಕಡಿಮೆ ಇದ್ವು. ಅದಕ್ಕೆ ರೋಡಲ್ಲಿ ಎಲ್ಲದರಲ್ಲಿ ಕಸ ಹಾಕ್ಬಿಡ್ತಾ ಇದ್ರು ಮೊದಲು. ಈಗ ಅದಕ್ಕೆ ಏನ್ ಮಾಡಿದ್ದಾರೆ ನಮ್ಮ ಮಿನಿಸ್ಟರ್ ಸಾಹೇಬ್ರು ಗೊತ್ತಲ್ಲ ನಿಮಗೆ, ಸುಧಾಕರ್ ಸಾಹೇಬ್ರು, ಪ್ರತಿ ವಾರ್ಡ್ಗೂ ಸಹ ಒಂದೊಂದು ಗಾಡಿ ಕೊಡ್ಬೇಕು ಇನ್ಮೇಲೆ. ಆ ಗಾಡಿ ಕೊಟ್ಟು ಮನೆ ಮನೆಗೆ ಹೋಗಿ ಕಸ ತಗೊಂಬರ್ಬೇಕು ಅಂತ ನಮ್ಗೆ ಅಧಿಕಾರಿಗಳಿಗೆ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಎಲ್ರಿಗೂ, ಕೌನ್ಸಿಲರ್ಗೆಲ್ಲ ಹೇಳಿದ್ದಾರೆ. ಅದಕ್ಕೆ ನಾವೇ ಇವತ್ತು ನಿಮ್ಮ ವಾರ್ಡ್ಗೆ ಬಂದಿದ್ದೀವಿ. ಮನೆ ಮನೆಗೂ ನಾವು ಪಾಂಪ್ಲೆಟ್ ಕೊಡ್ತೀವಿ. ಈ ಕೆಳಗಡೆ ನಿಮ್ಗೆ ಕೊಡ್ತೀವಿ. ಈಗ ಇಲ್ಲಿ ಕೆಳಗಡೆ ನಿಮ್ಗೆ ಸಪ್ರೇಟ್ ಗಾಡಿ ಇದೆ, ಆ ಗಾಡಿ ಡ್ರೈವರ್ ನಂಬರು ಇದೆ. ನೀವು ಈ ಗಾಡಿ ನಿಮ್ಗೆ ಯಾವ ಟೈಮ್ಗೆ ಬರ್ಬೇಕು ನೀವು ಹೇಳಿ, ಆ ಟೈಮ್ ನಾವು ಗಾಡಿ ಕಳಿಸ್ತೀವಿ. ನೀವು ಒಂದು ಟೈಮ್ ಹೇಳಿದ್ರೆ, ಈಗ ಎಷ್ಟು ಟೈಮ್? ಈಗ 7:30 ಆಗಿದೆ. ಈ ಟೈಮ್ಗೆ ಬಂದ್ರೆ ಸಾಕಾ? ಈ ಟೈಮ್ಗೆ ನಾವು ಒಂದು ಟೈಮ್ ಕಳ್ಸ್ಕೊಡ್ತೀವಿ. ನಿಮ್ಮ ಕೌನ್ಸಿಲರ್ ಜೊತೆಲಿ ಇರ್ತಾರೆ. ನಾವು ಈ ಟೈಮ್ಗೆ ನೀವು ಕರೆಕ್ಟ್ ಆಗಿ ಕೊಡ್ತೀವಿ. ನೀವು ಇದ್ರಲ್ಲಿ ಇದ್ದಂಗೆ ಸಪ್ರೇಟ್ ಮಾಡ್ಕೊಳ್ಬೇಕು. ಹಸಿ ಕಸನ ಸಪ್ರೇಟ್, ಪ್ಲಾಸ್ಟಿಕ್ ಎಲ್ಲ ಸಪ್ರೇಟ್ ಮಾಡ್ಬೇಕು. ಆಮೇಲೆ ಪ್ಲಾಸ್ಟಿಕ್ ಯಾರು ಬಳಸಬೇಡಿ. ಊರಲ್ಲಿ ಪ್ಲಾಸ್ಟಿಕ್ ಒಳ್ಳೇದಲ್ಲ, ಆಯ್ತಾ? ಪ್ಲಾಸ್ಟಿಕ್ ಬಳಸಬೇಡಿ. ಆಮೇಲೆ ಸಪ್ರೇಟ್ ಮಾಡ್ಕೊಳ್ಳಿ. ಈ ತರ ಡಬ್ಬಗಳಿದಾವಲ್ಲ, ಹಸಿ ಕಸಕ್ಕೆ ಒಣ ಕಸಕ್ಕೆ ಅಂತ ಸಪ್ರೇಟ್ ಮಾಡ್ಕೊಳ್ಳಿ, ಆಯ್ತಾ? ನಿಮ್ಗೆ ನೀರು ಸಮಸ್ಯೆ ಇದೆಯಾ ಏನಾದ್ರು? ಬರ್ತಾ ಇದೆ ನೀರು? ಲೈಟ್ ಎಲ್ಲ ಬರ್ತಾ ಇದೆಯಾ? ಇನ್ನೇನು ಬೇರೆ ಸಮಸ್ಯೆ ಇದ್ರೆ ಹೇಳಿ, ಆಯ್ತಾ? ಆಮೇಲೆ ನಿಮ್ಮ ಮುಸ್ಲಿಮ್ಸ್ ವಾರ್ಡ್ಗಳಿಗೆ ಸಪರೇಟ್ ಆಗಿ ಸುಮಾರು 8 ಕೋಟಿ ರೂಪಾಯಿವರೆಗೂ ದುಡ್ಡು ಬಂದಿದೆ. ನಿಮ್ಮ ಕೌನ್ಸಿಲರ್ಗೂ ಗೊತ್ತಿದೆ. ಈಗ ಸಪರೇಟ್ ಎಲ್ಲ ರೋಡ್ಸ್ ಎಲ್ಲ ಹಾಕೊಡ್ತಾ ಇದೀವಿ. ರೋಡ್ಸು, ಡ್ರೈನು ಎಲ್ಲಾನು ಈಗ ಮಿನಿಸ್ಟರ್ ಸಾಹೇಬ್ರೆ ಹಾಕೊಡ್ತಾ ಇದಾರೆ ನಿಮ್ಗೆಲ್ಲ. ಸೊ ಏನೋ ಸಮಸ್ಯೆ ಇದ್ದಂಗೆ ಎಲ್ಲ ಕ್ಲಿಯರ್ ಆಗ್ತದೆ. ಸ್ಟ್ರೀಟ್ ಲೈಟ್ ಏನಾದ್ರು ಹೋಗಿರ್ಲಿ, ನಮ್ಗೆ ನಂಬರ್ಗೆ ಕಾಲ್ ಮಾಡಿ. ಇನ್ಮೇಲೆ ನಾವೇ ನಿಮ್ಮ ಮನೆ ಬಳಿ ಬರ್ತೀವಿ, ನೀವು ಯಾರು ಬರೋದು ಬೇಡ. ಆಮೇಲೆ ಖಾತೆ ಮಾಡ್ತಾ ಇದಾರಲ್ಲ, ಎಷ್ಟು ಜನ ಖಾತೆ ಮಾಡಿಸ್ಕೊಂಡಿಲ್ಲ ಅವರು, ನಿಮ್ಮ ಕೌನ್ಸಿಲರ್ಗಾದ್ರೂ ಹೇಳಿ, ಇಲ್ಲ ನೇರವಾಗಿ ಆಫೀಸ್ಗಾದ್ರೂ ಬನ್ನಿ, ಬಿ ಖಾತೆ ಅಂತ ಮಾಡ್ಕೊಡ್ತೀವಿ. ಪ್ರತಿ ಮನೆಗೂ ಇನ್ಮೇಲೆ ಖಾತೆ ಮಾಡ್ತೀವಿ. ಖಾತೆ ಅಲ್ದಂಗೆ ಯಾರು ಇರಬೇಡಿ. ಇಷ್ಟು ದಿವಸ ಯಾರು ಖಾತೆ ಮಾಡ್ತಿರ್ಲಿಲ್ಲ. ಈಗ ಅದನ್ನೇ ಗೌರ್ಮೆಂಟ್ ಹೇಳಿದೆ, ಮಿನಿಸ್ಟರ್ ಹೇಳಿದ್ದಾರೆ. ನಾವೇ ನಿಮ್ಮ ಮನೆಗೆ ಬಂದು ಕೊಡ್ತೀವಿ, ಅರ್ಥ ಆಯ್ತಾ? ಇನ್ಮೇಲೆ ದಯವಿಟ್ಟು ಯಾರು ಕಸನ ಎಲ್ಲಂದ್ರೆ ಅದು ಬಂದು ಚೆಲ್ಲಕ್ ಹೋಗ್ಬೇಡಿ. ನಮ್ಮ ಗಾಡಿ ಬರ್ತದೆ, ನಮ್ಮ ಗಾಡಿಗೆ ಕೊಡ್ಬೇಕು ನೀವು. ಇನ್ ಕೇಸ್ ಗಾಡಿ ಕೊಡ್ಲಿಲ್ಲ ಅಂದ್ರೆ ನಾವು ಪೆನಾಲ್ಟಿ ಹಾಕ್ತೀವಿ, ಇಲ್ಲ ನೀರು ನಿಲ್ಲಿಸ್ಬಿಡ್ತೀವಿ. ಬೇಜಾರು ಮಾಡ್ಕೋಬಾರ್ದು ಆಮೇಲೆ. ಯಾಕಂದ್ರೆ ನೀವು ಒಳ್ಳೇದಕ್ಕೆ ಹೇಳ್ತಿರೋದು. ನೀವು ಯಾವಾಗ ರೋಡ್ ಕಸ ಹಾಕ್ತೀವಿ, ಅಲ್ಲೆಲ್ಲ ಕಾಯಿಲೆ ಬರ್ತದೆ, ಕರೆಕ್ಟ್ ಅಲ್ವಾ? ಇನ್ಮೇಲೆ ನೀವು ಯಾವುದೇ ಕಾರಣಕ್ಕೂ ಈ ಟೈಮಿಗೆ ಬಂದ್ರೆ ಸಾಕ ಗಾಡಿ? 7:30 ಎಷ್ಟು ಟೈಮ್ ಇದೆ ಕಣ? 7:30ಗೆ ನಿಮ್ಮ ಮನೆ ಈ ವಾರ್ಡ್ಗೆ ಗಾಡಿ ಬರುತ್ತೆ. ಯಾರಪ್ಪ ಗಾಡಿ ಈ ಕಡೆ? 7:30, 7:45ಗೆ ಇಲ್ಲಿ ಬರ್ಬೇಕು.
ಆಯ್ತು ಸರ್, 10 ನಿಮಿಷ ಆಯ್ತು.
ಬಂದು ಹಾರನ್ ಹಾಕ್ಬೇಕು.
ಆ ಮೈಕ್ ಹಾಕೊಂಡ್ ಬನ್ನಿ.
ಮೈಕ್ ಹಾಕೊಂಡು ಬಂದು ಆಮೇಲೆ ನೀವು ತಗೊಬೇಕು, ಸಪರೇಟ್ ಮಾಡ್ಕೊಂಡೆ ತಗೋಬೇಕು.
ಹಾಡುಗಳೆಲ್ಲ ಹಾಕೊಂಡ್ ಬನ್ನಿ.
ಸಪರೇಟ್ ಮಾಡಿನಪ್ಪ ನಿಮ್ಗೆ ಗಾಡಿಗೂ ಸಪರೇಟ್ ಮಾಡ್ಕೊಂಡೆ ತಗೋಬೇಕು. ಜನಗಳ ಹತ್ರ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಯಾವ್ದೇ ಕಾರಣಕ್ಕೂ ಅವ್ರು ಕೂಗ್ತಾ ಇದ್ರೆ ಹೊರಟೋಗೋದು ಎಲ್ಲ ಮಾಡ್ಬಾರ್ದು.
ನಿಧಾನವಾಗಿ ಹೋಗಿ ನಿಲ್ಸಿ. ಇಂಥ ಸರ್ಕಾರಗಳೆಲ್ಲ ಸ್ವಲ್ಪ ನಿಲ್ಸಿ.
ನಿಲ್ಸಿ.
ಹಾ.
ಆಯ್ತು, ನಿಲ್ಸಿ ಹಾಕೊಂಡು ಆ ಟೈಮಿಂಗ್ಸ್ ಏನಂತ ಆ ಟೈಮಿಂಗ್ಸ್ ಕರೆಕ್ಟ್ ಆಗಿ ಬರ್ಬೇಕು. ಬಟ್ ಜನ ಎಲ್ಲ ಖುಷಿಯಾಗಿದ್ದಾರೆ.
ವಾರ್ಡ್ಗೆ ಗಾಡಿ ಕೊಟ್ಟಾಗ ಏನಾಗ್ತದೆ?
ಇಷ್ಟು ಸಹ ಇತ್ತ ಇದು?
ಸ್ವಲ್ಪ ಲೇಟ್ ಆದ್ರೂ ಇರಲಿ ವಾರ್ಡ್.
ಇಷ್ಟು ಸಹ ಇತ್ತ? ಅದಕ್ಕೆ ನಾವೇ ಈಗ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಕೌನ್ಸಿಲರ್ ಎಲ್ಲ ಬಂದವ್ರೆ. ಈಗ ನಮಗೆ ಮಿನಿಸ್ಟರ್ ಬಾಗಿಲಿಗೆ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇ ನಿಮ್ಮ ಬಳಿ ಬರ್ತಾ ಇದೀವಿ, ಆಯ್ತಾ? ತಗೊಳ್ಳಿ, ಎಲ್ಲ ಇದರಲ್ಲಿ ಇದೆ.
ಕಚ್ರಾ ಸ್ವಲ್ಪ ಅಲಗ್. ಕಚ್ರಾ.
ಕಚ್ಚಾ ಸುಕ್ಕ ದಿಯಾಲ ಹಾಯ್ಪ ದಿಯಾಲ
ಹಿಂದೂ ಮನೆಗಳಿಗೆ ಏನಪ್ಪ? ಮುಸ್ಲಿಂ ವಾರ್ಡ್ಗಳಲ್ಲಿ ಅಮೌಂಟ್ ಬಂದಿದೆ.
ನಮ್ಮಲ್ಲೆಲ್ಲ ರೋಡ್ ಆಗೋಗಿದೆಯಲ್ಲ.
ಏನಪ್ಪ ನಿಮ್ಮ ಹೆಸರು? ಮುಸ್ಲಿಂ ವಾರ್ಡ್ಸ್ ಅಂತ ಸಪರೇಟ್ ಗ್ರಾಂಟ್ ಬಂದಿದೆ ವಕ್ಕಿಂದ, ಅಲ್ಲಿ ಹಾಕ್ತೀವಿ. ಆ ಗ್ರಾಂಟ್ ಯೂಸ್ ಮಾಡ್ಕೊಳ್ಳಿ.
ನಮ್ಮಲ್ಲಿ ಯಾವ್ದಾದ್ರು ರೋಡ್ ಬಾಕಿ ಇದೆಯಾ?
ಈ ಕಸದ ಗಾಡಿ ಬಗ್ಗೆ ತಿಳುವಳಿಕೆ ನೋಡಿ, ಇದು ಈಗ ನಾವು ಗಾಡಿ ಕಡಿಮೆ ಇದ್ವು, ಈ ಗಾಡಿಯನ್ನು ಜಾಸ್ತಿ ಬಿಟ್ಟಿದ್ದೀವಿ. ಈಗ ಮಿನಿಸ್ಟರ್ ಸಾಹೇಬ್ರೆ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಡಿ ಅಂತ ಹೇಳಿದ್ದಾರೆ. ನಮ್ಮ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಕೌನ್ಸಿಲರ್ ಎಲ್ಲ ನಾವೇ ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ಇನ್ಮೇಲೆ ಕಸನ ರೋಡ್ಗೆ ಹಾಕ್ಬೇಡಿ, ಅಲ್ಲಲ್ಲ ಗಾಡಿ ಕೊಡಿ. ನೀರ್ ಬರ್ತಾ ಇದೆಯಾ? ಲೈಟ್ ಎಲ್ಲ ಏನಿದೆಯಾ? ಏನಾದ್ರು ಸಮಸ್ಯೆ ಇದೆಯಾ ಬೇರೆ? ಹತ್ರ
आ जाओ अंकल।
ಈಗ ನಿಮ್ದು ಗಾಡಿ ಬರ್ತಾ ಇತ್ತ ಮೊದಲು ಕಸದ ಗಾಡಿ? ಇಲ್ಲ. ಈಗ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಟ್ಟಿದ್ದಾರೆ. ಮಿನಿಸ್ಟರ್ ಸುಧಾಕರ್ ಸಾಹೇಬ್ರು ಬಂದ್ಮೇಲೆ ವಾರ್ಡ್ಗೆ ಒಂದೊಂದು ಗಾಡಿ ಬಿಡ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ಪ್ರತಿ ವಾರ್ಡ್ಗೂ ಒಂದೊಂದು ಗಾಡಿ ಬಿಟ್ಟಿದೀವಿ. ನಿಮ್ ಪಾಂಪ್ಲೆಟ್ ಕೊಟ್ಟಿದೀವಲ್ಲ, ಈ ಪಾಂಪ್ಲೆಟ್ ಅಲ್ಲಿ ಕೆಳಗಡೆ ಈ ಗಾಡಿಗೆ ಡ್ರೈವರ್ ಯಾರೋ ಅಂತ ಬರ್ದಿದ್ವಿ, ನಂಬರ್ ಇದೆ. ಇನ್ಮೇಲೆ ಕಸದ ಗಾಡಿ ಕರೆಕ್ಟ್ ಟೈಮ್ ಬರ್ಲಿಲ್ಲ ಅಂದ್ರೆ ನೀವು 7:45ಕ್ಕೆ ಇಲ್ಲಿ ಬರಕ್ ಹೇಳಿದ್ವಿ. ಅಲ್ಲಿ 7:30ಗೆ ಹೋಗುತ್ತೆ, ಅಲ್ಲಿ 7:45 ಬರುತ್ತೆ. 7:45 ನೀವು ರೆಡಿ ಇಟ್ಕೊಂಡು ಹಿಂಗೆ ಸಪ್ರೇಟ್ ಮಾಡ್ಕೊಂಡು ಹಸಿ ಕಸ ಒಣ ಕಸನ ಗಾಡಿಗೆ ಕೊಡ್ಬೇಕು. ಯಾವುದೇ ಕಾರಣಕ್ಕೂ ರೋಡ್ಗೆ ಹಾಕ್ಬೇಡಿ. ರೋಡ್ಗೆ ಹಾಕಿದ್ರೆ ಅದೇ ಕೊಳತು ಕಾಯಿಲೆ ಬಂದು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ, ಆಯ್ತಾ? ಆಮೇಲೆ ಅದಕ್ಕೆ ನಾವೇ ಬಂದಿದೀವಿ ಒಂದೆಲ್ಲ ಹೇಳಕ್ಕೆ. ಈಗ ನಮ್ಮ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಕೌನ್ಸಿಲರ್ ಅವರು ಎಲ್ಲ ಬಂದಿದ್ದಾರೆ, ಆಯ್ತಾ? ನಿಮ್ಮ ವಾರ್ಡ್ ಅಲ್ಲಿ ಇನ್ನೇನಾದ್ರೂ ಸಮಸ್ಯೆ ಇದ್ದಾಗ ನಾವು ಬಂದಾಗ ಹೇಳಿ. ನೀರೆಲ್ಲ ಬರ್ತಾ ಇದೆಯಾ? ಪಾನಿ ಆರಾಮ? ಪಾನಿ ತಕ್ಲೀಫ್?
कैसा वैसा बोलो बरोबर। कचरे का, पानी का, लाइट का क्या है सब बोलो।
ಏನಿಲ್ಲ, 2 ವಾರಕ್ಕೆ ಒಂದ್ಸಲಿ ಬರ್ತಾ ಇತ್ತು ಗಾಡಿ. ಇವಾಗ ವಾರ ದಿವಸ ಬರ್ತಾ ಡೈಲಿ ಬರ್ತಾ ಇತ್ತು.
ಇಲ್ಲ, ಇವಾಗ ಡೈಲಿ ಬರುತ್ತೆ. ಇನ್ಮೇಲೆ ಗಾಡಿಗೆ ಸಮಸ್ಯೆ ಆಗಲ್ಲ. ಆಮೇಲೆ
ಮುಂಚೆ ಎಲ್ಲ 15 ದಿವಸಕ್ಕೆ 20 ದಿವಸ ಒಂದ್ಸಲಿ ಬರ್ತಾ ಇತ್ತು.
ಯಾವಾಗ ನಮ್ಮ ಮನೆ ಹತ್ರ ತಂದು ತಂದು ಹಾಕ್ತಾರೆ ಸರ್, ಅಲ್ಲಿ ಇಟ್ಕೊಂಡ್ಬಂದದ್ದು.
ಇಲ್ಲಮ್ಮ, ಇನ್ಮೇಲೆ ಹಾಕ್ಬಾರ್ದು ಅಂತಾನೆ ಕರೆದಿರೋದು ನಾವು. ಅದಕ್ಕೆ
ಹೇಳ್ಬೇಕಲ್ಲ.
ಯಾವಾಗ ನಂದು ಅದೇ ಕೆಲಸ.
ಪಾಂಪ್ಲೆಟ್ ಕೊಡ್ತಾರದು. ಇನ್ಮೇಲೆ ಮಾಡಬಾರ್ದು ಅಂತ ಹೇಳಿದ್ವಿ ಬಿಡಿ. ಯಾರು ಮಾಡಿದ್ರೆ ಅವ್ರು ನಮ್ಗೆ ಈ ನಂಬರ್ ಫೋಟೋ ತೆಗೆದ್ಬಿಟ್ಟು ಕಳ್ಸಿ, ನಾವೇ ಬಂದವ್ರಿಗೆ ಪೆನಾಲ್ಟಿ ಹಾಕ್ತೀವಿ.
ನೋಡಕ್ 5 ಗಂಟೆಗೆ ಬರ್ತಾರೆ ಹಾಕ್ತಾರೆ.
ಆಯ್ತಾ? ಇನ್ಮೇಲೆ ನಿಮ್ಗೆ ಆತರ ಹಾಕ್ಬಾರ್ದು ಯಾವ್ದಾರ ರೋಡ್ಗೆ, ಓಕೆನಾ? ನಿಮ್ಗೆ ಬೇರೆ ಗ್ರಾಂಟ್ಸ್ ಬಂದಿದೆ, ಅದರಲ್ಲಿ ರೋಡ್ಗಳು ಸಹ ಹಾಕ್ತಾ ಇದೀವಿ. ಈಗ ಲೈಟ್ ಏನೋ ಹೋಗಿದ್ರೇನೋ ಏನೇ ಇರ್ಲಿ ಸಮಸ್ಯೆ ಇದ್ರೆ ಅದಕ್ಕೆ ನಮ್ಗೆ ಕಾಲ್ ಮಾಡಿ ಮಾಡ್ಬಿಟ್ಟು ಹಾಕಿ. ಯಾವ್ದೇ ಕಾರಣಕ್ಕೂ ಕಸನ ರೋಡ್ಗೆ ಹಾಕ್ಬೇಡಿ.
ಜನ ಎಷ್ಟು ಹುಡುಗರು ಅವರು ನಾನು.
ಹಾ, ಅದೇ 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 ನಿಜಾನೇ.
ಒಳ್ಳೆ.
मुरियप्पा, कचरा और देते स्टेप कच्चा और सूखा दो भी अलग करको दियो, उनको हेल्प होता।
ಈ ವಾರ್ಡ್ ನಿಮ್ದಪ್ಪ ವಾರ್ಡ
हाँ, अलग भी करको दियो।
ಕೊಡ್ತೇವಲ್ಲ.
ಎಲ್ಲ ಜೊತೆ.